ಡಿಸೆಂಬರ್ 17ಗೆ ಮಂತ್ರಾಲಯ ಹೋಗ್ತಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿದೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಹಾಗೆ hi, butterfly, very good. Cute boy ಏನೋ ಮಾಡಿದಾನೆ. ಏನು ಮಾಡಿದ್ಯಾ ಆರವ್? ಬಾಯ್ ಮಕ್ಕಳ, ಬಾಯ್. ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನಮ್ಮಮ್ಮ ನನಗೆ ಈ ಜಾಕೆಟ್ ಕೊಡಿಸಿದ್ದಾರೆ. ಮಮ್ಮ ಇಲ್ಲಿ ಹೆಂಗೆ ಕಾಣಿಸ್ತೈತೆ ತೋರಿಸ್ತೀನಿ. Hello everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ DK girl ಅಮೃತ. ಏನಿದು ಇತ್ತೀಚೆಗೆ ವಿಡಿಯೋನೇ ಏನು ಬರ್ತಾ ಇಲ್ಲ ಅಂತ ನೋಡ್ತಿದ್ದೀರಾ? ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ವಿಡಿಯೋ ಏನು ಮಾಡೋಕ್ಕಾಗ್ತಿಲ್ಲ, ಎಲ್ಲೂ ಹೊರಗಡೆ ಜಾಸ್ತಿ ಹೋಗೋಕ್ಕಾಗ್ತಿಲ್ಲ. ವೆದರ್ ಚೆನ್ನಾಗಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಏನು ವೀಡಿಯೋನ ಮಾಡೋಕ್ಕಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಸಾರಿ ಕೇಳ್ತೀನಿ. 500 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ಒಂದು ವೀಡಿಯೋ ಮಾಡಿ thank you ಹೇಳಬೇಕಂತ ಇದ್ದೆ. ಸೊ ಅದು ಆಗಿರಲಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ 500 ಸಬ್ಸ್ಕ್ರೈಬರ್ಸ್ಗೋಸ್ಕರ thank you ಹೇಳೋದ್ರ ಜೊತೆಗೆ ನಾವು ಇವಾಗ 17th, upcoming 17th, December 17ಗೆ ಮಂತ್ರಾಲಯ ಹೋಗ್ತಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿದೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಹಾಗೆ ಫಸ್ಟ್ ಮೇಯ್ನಾಗಿ ಏನು ಹೇಳಬೇಕಂತ ಹೇಳಿದ್ರೆ, ನನಗೆ 500 ಸಬ್ಸ್ಕ್ರೈಬರ್ಸ್ ಮಾಡಿ ಕೊಟ್ಟಿದ್ದೀರಾ, thank you so much ನಿಮ್ಮೆಲ್ಲರಿಗೂ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ನ ನನಗೆ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. ಇನ್ನು ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ, ನಾನು ನಿಮಗೆ ಅದೇ ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಕಾಲೇಜ್ ಮುಗಿಸ್ಕೊಬಂದು ಟ್ಯೂಷನ್ನ ಮಾಡ್ತೀನಿ. ಹಾಗೆ ಟ್ಯೂಷನ್ ಮಕ್ಕಳಿಗೆ ಅಂತ ಒಂದು ಸ್ಮಾಲ್ ಆ್ಯಕ್ಟಿವಿಟಿ ಕೊಟ್ಟಿದೆ. ಅದೇನಂತ ಹೇಳಿದ್ರೆ, ನಿಮ್ಮ ಕೈಲಿ ಹೇಗಾಗುತ್ತೆ ಹಾಗೆ ಒಂದು ಕ್ರಾಫ್ಟ್ನ ಮಾಡ್ಕೊಬನ್ನಿ ಅಂತ ಹೇಳಿದೆ. ಅವರೆಲ್ಲ ಮಾಡ್ಕೊಬಂದಿದ್ದಾರೆ, ಇಂಟ್ರೆಸ್ಟ್ ಇರೋರು. ಹಾಗೆ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇವರೆಲ್ಲ ನಮ್ಮ ಟ್ಯೂಷನ್ ಸ್ಟೂಡೆಂಟ್ಸು, 15 ಮೆಂಬರ್ಸ್ ಬರ್ತಾರೆ ಟ್ಯೂಷನ್ಗೆ. ಇವಾಗ ಅವ್ರು ಮಾಡಿರೋವಂಥ ಕ್ರಾಫ್ಟ್ಗಳನ್ನ ತೋರಿಸ್ತೀನಿ ಫ್ರೆಂಡ್ಸ್. ಟ್ಯೂಷನ್ನ cute girl Shweta. Hi Shweta. Hi. ನಮ್ಮ ಗೌರಿ ಏನೋ ಮಾಡಿದಾಳಂತೆ. ಏನು ಕ್ರಾಫ್ಟ್ ಮಾಡಿದ್ಯಾ ಗೌರಿ, ತೋರಿಸು. ಏನದು? Butterfly, very good. Sanjana ಏನೋ ಕ್ರಾಫ್ಟ್ ಮಾಡಿದಾಳೆ. ಏನು ಮಾಡಿದ್ಯಾ ಸಂಜನಾ? ಹಾಂ, ತೋರಿಸಿಲಿ. ಮನೆ ಮಾಡಿದಾಳೆ ಫ್ರೆಂಡ್ಸ್. ನೈಸ್. ಕ್ಯೂಟ್ ಬಾಯ್ ಏನೋ ಮಾಡಿದಾನೆ. ಏನು ಮಾಡಿದ್ಯಾ ಆರವ್? ಕ್ರೋ.
ಆದರೆ ನಿನ್ನ ಕಲರ್ ಇಲ್ಲ ಅದು, ನೀನು ವೈಟ್ಗಿದ್ಯಾ. Nice, say thank you. ಹಾಂ, ಆರಾಧ್ಯ ಏನೋ ಮಾಡಿದ್ದಾಳೆ. ಏನು ಮಾಡಿದ್ಯಾ ಆರಾಧ್ಯ? ತೋರಿಸು. Sunflower, nice. ನಮ್ಮ ಈಶ್ವರಿ ಮಾಡಿದ್ದಾಳೆ. ಏನು ಮಾಡಿದ್ಯಾ ಈಶ್ವರಿ? ತೋರಿಸು ತೋರಿಸು. ಹಾಂ, ನೈಸ್ ಡಾಲ್. ಏನೋ ಮಾಡಿದ್ದಾನೆ ಫ್ರೆಂಡ್ಸ್, ನೋಡಿ. ಏನು ಮಾಡಿದ್ಯಲ್ಲ ಇದು? ಕರೆಕ್ಟಾಗಿ ತೋರಿಸು ವಿಡಿಯೋಗೆ. ಉಗುರು, ಫಿಂಗರ್ಸ್, ನೈಸ್. ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ರಾಫ್ಟ್ನ ಮಾಡ್ಕೊಬಂದಿದ್ದಾರೆ. ನನ್ನ ವೀಡಿಯೋಗೋಸ್ಕರ ಸುಮ್ಮನೆ ವೀಡಿಯೋ ಮಾಡ್ತೀನಿ ಮಾಡ್ಕೊಬನ್ನಿ ಅಂತ ಹೇಳಿದ ತಕ್ಷಣ ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಬಂದಿದ್ದಾರೆ ಫ್ರೆಂಡ್ಸ್. ಅವ್ರಿಗೆಲ್ಲರಿಗೂ ಏನಾದರೂ ಕೊಡ್ಸೋಣ, ಇದನ್ನ ಏನೋ ಕ್ರಾಫ್ಟ್ ಮಾಡ್ಕೊಬಂದಿರೋದಕ್ಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡಬೇಕು. ಮಂತ್ರಾಲಯ ಶಾಪಿಂಗ್ ಎಲ್ಲ ಇದೆ, ಅದ್ರ ಜೊತೆಗೆ ಕಂಟಿನ್ಯೂ ಮಾಡ್ತೀನಿ. ಅದನ್ನ ನೆಕ್ಸ್ಟ್ ಕ್ಲಿಪ್ಪಿಂಗ್ಸಿಂದ ಹಾಕ್ತೀನಿ ಫ್ರೆಂಡ್ಸ್. ಬಾಯ್ ಮಕ್ಕಳ, ಬಾಯ್. ಹಾಗೆ ಈ ವಿಡಿಯೋಗೆ ಅಗೇನ್ welcome ಹೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವಾಗ ನಾವು ಇದು ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್ ಬ್ಲಾಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅಗೇನ್ ನಿಮ್ಮೆಲ್ಲರಿಗೂ welcome ಅಂತ ಹೇಳ್ತಾ ಈ ವಿಡಿಯೋದ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದಾಗೇ ಈಗ ಸ್ವಲ್ಪ ನಾವು ಸಿಟಿಗೆ ಹೋಗಿ, ಜೊತೆಗೆ ಇನ್ನೊಬ್ಬರು ನಮ್ಮ ರಿಲೇಷನ್ಗೆ ಹುಷಾರಿಲ್ಲ, ಅವ್ರು ಹಾಸ್ಪಿಟಲೈಸ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರನ್ನ ನೋಡಿಕೊಂಡು ಹಾಗೆ ಸಿಟಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಇವಾಗ ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಮತ್ತು ನಮ್ಮಮ್ಮ ಇವಾಗ ರೆಡಿ ಆಗಿದ್ದಾಯ್ತು, ಹೋಗ್ತಿದ್ದೀವಿ. ನಮ್ಮಮ್ಮ ಇಲ್ಲೇ ಅವರೇ, ವಿಡಿಯೋಗೆ ಬಾ ಅಂದರೆ ಬರೋದಿಲ್ಲ. ಅಮ್ಮ.
ನಮ್ಮ ಕೃಷ್ಣಪ್ಪ ಸಿಕ್ಕಿದ್ಮೇಲೆ ಅವ್ರಿಗೆ ಕಾಲು ಎಳಿಲಿಲ್ಲ ಅಂದರೆ ಹೆಂಗೆ?
ಎಷ್ಟಾಯ್ತು ಬೆಳಗ್ಗೆನೆ?
ನೋಡಿ, ಇಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ.
ಎಣ್ಣೆ ಎಣ್ಣೆ.
ಅಂಗಡಿಲಿ ಮಿಕ್ಕಿರೋ ವೇಸ್ಟ್ನೆಲ್ಲ ತೆಗ್ದು ತೆಗ್ದು ಹಾಕ್ತಿದ್ದಾರೆ. ಹೋಯ್ತಿದ್ದಂಗೆ ನಮ್ಮಮ್ಮ ವಿಶಾಲ್ ಮಾರ್ಟಲ್ಲಿ ಬಟ್ಟೆ ನೋಡೋಣ ಅಂದ್ಬಿಟ್ಟು ಬಟ್ಟೆ ತಗೋತಿದ್ದಾರೆ. ನೆಕ್ಸ್ಟ್ ಇದೆಲ್ಲ ಫ್ಲವರ್ ವಾಸು ಮನೆಗೆ ಡೆಕೋರೇಷನ್ ಪರ್ಪಸ್ಗೆ ಆಗುತ್ತೆ ಅಂತೇಳಿ ಅದನ್ನ ನಾನು ನೋಡ್ತಿದ್ದೆ. ತಗೊಂಡಿದ್ದೆಲ್ಲ ಮುಗೀತು. ಇವಾಗ ನಾನು ನಮ್ಮಮ್ಮ ಹೋಗ್ತಿದ್ದೀವಿ.
ಶಾಪಿಂಗ್ ಮುಗಿಸ್ಕೊಂಡೆಲ್ಲ ಬಂದಿದ್ದಾಯಿತು. ಇವಾಗ ನಮ್ಮಮ್ಮ ಏನೇನು ನಂಗೆ ಕೊಡಿಸಿದ್ದಾರೆ ಅಂದರೆ, ಏನೂ ನಂಗೆ ಕೊಡಿಸಿಲ್ಲ, ಜಾಕೆಟ್ ಒಂದೇ ನಂಗೆ ಕೊಡಿಸಿರೋದು. ಈ ಜಾಕೆಟ್ ಹೆಂಗೆ ಕಾಣಿಸ್ತೈತೆ ಅಂದರೆ ಹಿಡ್ಕಮ್ಮ ನೋಡಿ ಗೈಸ್, ಈ ಜಾಕೆಟ್ ಕೊಡಿಸಿದ್ದಾರೆ. ಮಂತ್ರಾಲಯಕ್ಕೆ ಹೋಯ್ತಿರೋದಕ್ಕೆ ಚಳಿ ಇರುತ್ತಲ್ವ, ಅದಕ್ಕೆ ಹಾಕು ಅಂತ ಹೇಳ್ಬಿಟ್ಟು ಈ ಜಾಕೆಟ್ ಕೊಡಿಸಿದ್ದಾರೆ. ಅಷ್ಟೇ ನಂಗೆ ಕೊಡಿಸಿರೋದು, ಇನ್ನೇನು ಕೊಡಿಸಿಲ್ಲ. ಜೊತೆಗೆ ನನ್ನ ತಮ್ಮಂಗೆ ನಾನು ಇದನ್ನ ತಗೊಬಂದಿದ್ದೀನಿ. ಈ ಥರದ್ದು ಎರಡು ಅಪ್ಪರ್ ತಗೊಬಂದಿದ್ದೀನಿ ಅವನಿಗೆ. ಆಮೇಲೆ ಇನ್ನು ನಮ್ಮ ಅಜ್ಜಿಗೆ ಏನೇನೋ ಬೇಕಾಗಿತ್ತಂತೆ, ಅವರು ತಗೊಂಡಿದ್ರು. ಟೋಟಲ್ 5000ಗೆ ಶಾಪಿಂಗ್ ಮಾಡಿದ್ವಿ. ಇಲ್ಲಿ ನೋಡಿ, ಇನ್ನೊಂದು ಸ್ವಲ್ಪ ಐತೆ ನಾನು ತಗೊಂಬಂದಿರೋದು. 5000ಗೆ ಶಾಪಿಂಗ್ ಮಾಡಿದ್ದೀವಿ ಅಷ್ಟೇ ಗೈಸ್. ಮನೆಗೆ ಬೇಕಾಗುತ್ತೆ ಅಂತ ಇಲ್ಲಿ ಪಾಟ್ಸ್ ಕ್ಯೂಟ್ ಕ್ಯೂಟ್ ಆಗಿದೆ ಅನಿಸ್ತು, ಅದಕ್ಕೋಸ್ಕರ ತಗೊಂಡೆ. ಇದು ಇವತ್ತು ಹೇಳ್ಬೇಕಂದ್ರೆ ನಾವು ಹೋಗಿದ್ದು ವಿಶಾಲ್ ಮಾರ್ಟ್ಗೆ. ಅಲ್ಲಿ ವಿಡಿಯೋ ಮಾಡೋಕ್ಕೋದ್ರೆ ಸ್ವಲ್ಪ ವಿಡಿಯೋ ಮಾಡಬೇಡಿ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅದು ಅಲ್ಲದೆ ಕ್ರೌಡ್ ಸ್ವಲ್ಪ ಜಾಸ್ತಿ ಇದ್ದಂಗಿತ್ತು, ಸೊ ಅದಕ್ಕೋಸ್ಕರ ವೀಡಿಯೋನ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಎಷ್ಟೊಂದು ಎರಡು ವೀಡಿಯೋ ಏನೋ ಎರಡು ಕ್ಲಿಪ್ಪಿಂಗ್ಸ್ ಏನೋ ತಗೊಂಡಿದ್ದೀನಿ, ಅದನ್ನ ಹಾಕ್ತೀನಿ ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಯಾರೇ ನೋಡ್ತಿದ್ರು ಕೂಡ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ friends. Thank you so much for watching this video. Next ವೀಡಿಯೋದಲ್ಲಿ ಇನ್ನು ಎಂಟರ್ಟೈನ್ಮೆಂಟ್ ಆಗಿರೋವಂಥ ಏನಾದರೂ ವೀಡಿಯೋ ಜೊತೆಗೆ ನಾವು ಮಂತ್ರಾಲಯ ಹೋಗ್ತಿದ್ದೀವಲ್ವ, ಆ ಮಂತ್ರಾಲಯ ಹೇಗಿದೆ ಅಂತ ಎಲ್ಲ ತೋರಿಸೋ ವೀಡಿಯೋನ ಹಾಕಿರ್ತೀನಿ. ನನ್ನ ವೀಡಿಯೋ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ಅವಾಗವಾಗ ಬರ್ತಾ ಇರುತ್ತೆ. ಪ್ಲೀಸ್ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.